ಪಾಳುಬಾವಿಗೆ ಬಿದ್ದ ಚಿರತೆಯ ರಕ್ಷಣೆ. ಕೊರಟಗೆರೆ ತಾಲೂಕು ಕೋಳಾಳ ಹೋಬಳಿಯ ಯಲಚಗೆರೆ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹಿಂಭಾಗದ ಪಾಳುಬಾವಿಯಲ್ಲಿ ಕಳೆದ 3 ದಿನಗಳ ಹಿಂದೆ ಚಿರತೆಯೊಂದು ಬಿದ್ದಿದ್ದು, ಅದನ್ನು ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಸಹಯೋಗದೊಂದಿಗೆ ರಕ್ಷಿಸಲಾಗಿದೆ. ಆಹಾರ ಅರಸಿ ಅರಣ್ಯದಿಂದ ಊರಿಗೆ ಬಂದಿದ್ದ ಚಿರತೆಯೊಂದು ಆಯಾ ತಪ್ಪಿ ಯಲಚಗೆರೆಯ ಪಾಳುಬಾವಿಗೆ ಬಿದ್ದು ನರಳಾಡ್ತಾ ಇದ್ದನ್ನ ಕಂಡ ಗ್ರಾಮಸ್ಥರು ತಕ್ಷಣವೇ ಅರಣ್ಯ ಇಲಾಖೆಗೆ ಮಾಹಿತಿ ತಿಳಿಸಿದ್ದಾರೆ. ಮಾಹಿತಿ ತಿಳಿದ ತಕ್ಷಣವೇ ಅರಣ್ಯ ಇಲಾಖೆಯ ಸುರೇಶ್ ಮತ್ತು ಪೊಲೀಸ್ ಇಲಾಖೆಯ ಪಿಎಸ್ಐ ಯೋಗೇಶ್ ಅವರ ನೇತೃತ್ವದ ತಂಡ ಸ್ಥಳಕ್ಕೆ ಭೇಟಿ ನೀಡಿ ತಕ್ಷಣವೇ ಕಾರ್ಯಾಚರಣೆ ಆರಂಭಿಸಿದ್ದಾರೆ. ಯಲಚಗೆರೆ ಗ್ರಾಮಸ್ಥರ ಸಹಾಯದಿಂದ ಪಾಳು ಬಾವಿಯೊಳಗೆ ಬೋನು ಬಿಟ್ಟು ಅದರೊಳಗೆ ಚಿರತೆ ಬರುವ ತನಕ ಕಾದು ತಡರಾತ್ರಿಯವರೆಗೂ ಕಾರ್ಯಾಚರಣೆ ನಡೆಸಿ ಚಿರತೆಯನ್ನ ರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೋನಿಗೆ ಬಿದ್ದ ಚಿರತೆಯನ್ನ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ದೂರದ ಕಾಡಿಗೆ ತೆಗೆದುಕೊಂಡು ಹೋಗಿ ಬಿಟ್ಟು ಚಿರತೆಯನ್ನ ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ವರದಿ ಜಿಎಂ ಶಿವಾನಂದ್, ಕೊರಟಗೆರೆ.
ಒಂದ್ ಕೆಲಸ ಮಾಡ್ತೀಯಾ? ಎತ್ತು ಮೇಲ್ಕ ಇದನ್ನ ರೋಪ್ ಕೆಳಗ್ ಬಿಡ, ನಮ್ದು ಹಗ್ಗ ಕೆಳಗ್ ಬಿಡೋದ.
ಈ ಕಡೆ ಬಂದ್ಬಿಡು,
ಫೋನ್ ರೋಪ್ ಕೆಳಗ್ ಹಾಕ.
ಇಲ್ಲಿಂದ.
ಒಳಿ ಗಿಳಿಯಲ್ಲ, ರೋಪ್ ಕೆಳಗ್ ಬಿಡ ಹೇಳ್ತೀನಿ.
ಒಂಚೂರು ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಏ, ಶಬ್ದ ಮಾಡಿದ್ರೆ ಹೆದರ್ಕೊಬೇಡ್ರಿ, ಏನಾಗಲ್ಲ, ಮೇಲಕ್ಕೆ ಬರಲ್ಲ ಅದು.
ಆ ಕಡೆ ಹಗ್ಗ ಹಿಡ್ಕೊಂಡ್ ಜಗ್ಗೆ ಹಿಂದಕ್ಕೆ.
ಆಟೋ ರಿವರ್ಸ್ ತಗೊಳ್ರಿ. ತೊಂದ್ರೆ ಇಲ್ಲ, ಬನ್ನಿ.
ಕಾಡ್ದಾಯ್ತಾ?
ಹೌದಾ? ನಾನು ಬರ್ತಿದ್ದಂಗೆ ಸಂಜೆ ಬಂದಿದ್ನಲ್ಲ, ಮಂಜು ಬರ್ಲಿಲ್ವಾ ಅಂತ ಕೇಳಿದೆ.
ಬದುಕೈತಮ್ಮ, ಕಣ್ಣು ಬಿಟ್ಟೈತ್ ನೋಡಿ ಇಲ್ಲಿ, ಪಿಳ್ಳು ಪಿಳ್ಳು ಅಂತೈತೆ. ಮ್ಯಾಟ್ ಐತ್ ನೋಡ. ಕೆಳಗ್ ಬಿಡು. ನಡಿಲೆ. ಈ ಮಗ್ಳಿಗ್ ದಬ್ಬು, ಈ ಮಗ್ಳಿಗ್ ದಬ್ಬು.
ಹಂಗೆ.
ಮುಂದೆ ಕೊಡ್ರಿ.
ಸಾಕು.
ಇಲ್ಲಿ ನೂಕು ಇವಾಗ ನೀನು. ಬಿಡು. ನೂಕು. ನೂಕು.